ಸರ್.
ಎಷ್ಟು ತಾಳು ಕೂರ್ಗಿ ಇದು?
ಇದು ಎಂಟು ತಾಳಿನ ಕುರಿ ಸರ್.
ಎಂಟು ತಾಳಿನ ಕೂರ್ಗಿ.
ನಮಗೆ ಉಳ್ಳಾಗಡ್ಡಿ ಬಿತ್ಬೋದು, ಆಮೇಲೆ ಶೇಂಗಾ ಬಿತ್ಬೋದು, ಹಬ್ ಶೇಂಗಾ ಬಿತ್ಬೋದು, ಉದ್ದು ಬಿತ್ಬೋದು, ಹೆಸರು ಬಿತ್ಬೋದು, ಮೆಕ್ಕೆಜೋಳ, ಕರೆಕಡ್ಲಿ, ಗೋಧಿ, ನವಣಿ, ರಾಗಿ ಪ್ರತಿಯೊಂದನ್ನು ಬಿತ್ತನೆ ಮಾಡ್ಬೋದು ಸರ್ ಅದರಲ್ಲಿ.
ಹ್ಞೂ ಹ್ಞೂ ಈಗ ಕೂರ್ಗಿ. ನಮಸ್ತೆ, ಅಗ್ರಿಬ್ರ್ಯಾಂಡ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ನಾನು ಕೊಪ್ಪಳ ತಾಲೂಕಿನ ಬೆಟಗೇರಿ ಗ್ರಾಮದಲ್ಲಿದ್ದೇನೆ. ಇವತ್ತೇನು ವಿಶೇಷಪ್ಪ ಅಂತಂದ್ರೆ ನೀವೆಲ್ಲ ನೋಡ್ತಾ ಇರ್ಬೋದು, ಇವತ್ತು ರೈತರು ತನ್ನ ಹೊಲದಲ್ಲೇ ಆತ ಬಿತ್ತನೆ ಮಾಡ್ಕೋಬೇಕಪ್ಪ ಅಂತಂದಾಗ ಕನಿಷ್ಠ ಮೂರಿಂದ ನಾಲ್ಕು ಗಳೆ, ಅಂದ್ರೆ ಒಂದು ಎಕರೆ ಬಿತ್ತನೆ ಆಗಲಿ ಎರಡು ಎಕರೆ ಬಿತ್ತನೆ ಆಗಲಿ ಮೂರಿಂದ ನಾಲ್ಕು ಗಳೆ ಬೇಕಾಗ್ತಿತ್ತು. ಆದರೆ ಇವತ್ತು ಒಂದೇ ಒಂದು ಟ್ಯಾಕ್ಟ್ರಿಯಲ್ಲಿ ಅವರು ಏನು ಮಾಡ್ಕೊಂಡಾರ, ಪಟೇವ್ ಆಗ್ಬೋದು, ಬಿತ್ತನೆ ಆಗ್ಬೋದು, ಮತ್ತು ಇದು ರೈತರಿಗೆ ಯಾವ ಥರ ಲಾಭ ಆಗುತ್ತಾ ಅಂತಲೂ ಕೇಳ್ಕೊತಾನೆ. ನಮಸ್ತೆ, ನಿಮ್ಮ ಹೆಸರು, ನಿಮ್ಮ ವಾಸ?
ನಮಸ್ಕಾರ. ನಮ್ಮ ಹೆಸರು ಚಂದ್ರು ಅಂತ ಹೇಳ್ರಿ.
ಹ್ಞೂ
ನಮ್ಮದು ಇಲ್ಲೇ ಬೆಟಗೇರಿ ಎ ಸಿ ಕಾಲೋನಿ ಹುಡುಗ ನಾನು.
ಹ್ಞೂ ಹ್ಞೂ
ನಮಗೆ ಈ ಪಟ್ಟೆಗುಂಟೆ ಹಾಕಿ ಶೇಂಗಾ ಬಿತ್ತಕ್ಕೆ ಬಂದ್ವಿ ಸರ್ ನಾವು.
ಶೇಂಗಾ ಬಿತ್ತಕ್ಕೆ ಬಂದಾರೆ.
ಹಾಂ, ಶೇಂಗಾ ಬಿತ್ತಕ್ಕೆ ಬಂದ್ವಿ ಸರ್.
ಹಾಂ ಹಾಂ
ಇದು ಇದನ್ನು ಬಿತ್ತೋದ್ರಿಂದ ರೈತರಿಗೆ ನಾಲ್ಕು ಗಿಡ ಮಾಡೋ ಕೆಲಸ ನಾವು ಒಂದೇ ಟ್ಯಾಕ್ಟ್ರಲ್ಲೇ ಎಲ್ಲ ಮಾಡ್ಕೊಂಬಿಡ್ತೀವಿ ಸರ್.
ನಾಲ್ಕು ಗಳೆ ಮಾಡೋ ಕೆಲಸ.
ಹಾಂ ರೀ, ನಾವು ಒಂದೇ ಟ್ಯಾಕ್ಟ್ರಲ್ಲೇ ಮಾಡ್ಕೊಂಬಿಡ್ತೀವಿ ಸರ್.
ಹ್ಞೂ
ಆಮೇಲೆ ನಾಲ್ಕು ಜನ ಆ ಕಡೆ ಹಾಕ್ಬೇಕು ಸರ್.
ನಾಲ್ಕು ಜನ ಅಗ್ಡಿ ಹಾಕ್ತಾರೆ.
ಹಾಂ ಸರ್, ಇಬ್ಬರು ಕಡಲೆ ಆ ಕಡೆ ಹಾಕಿದ್ರೆ ಇಬ್ಬರು ಗೊಬ್ಬರ ಆ ಕಡೆ ಹಾಕ್ಬೇಕು ಸರ್.
ಹ್ಞೂ ಹ್ಞೂ
ಆಮೇಲೆ ನಾಲ್ಕು ಗಿಡ ಬೇಕು ಸರ್. ಇದರಿಂದ ನಾವು ಅದ್ರಾಗ ಗೊಬ್ಬರ ಆಗ್ತೈತಿ, ಅದರಲ್ಲೇ ಎಲ್ಲ ಬೀಜ ಆಗ್ತೈತಿ, ಪಟ್ಟೆ ಹೊಡಿತೈತಿ, ಎಲ್ಲ ಒಂದೇ ಸಲಕ್ಕೆ ಎರಡು ತಾಸಿನಾಗ ಎಲ್ಲ ಬಿತ್ಕೊಂಬಿಡ್ಬೋದು ಸರ್. ನಾವು ಎರಡು ಎಕರೆ ಎರಡು ತಾಸಿನಾಗ ಬಿತ್ಕೊಂಬಿಡ್ಬೋದು ಸರ್.
ಎರಡು ಎಕರೆ ಎರಡು ತಾಸನೇ ಬಿತ್ತಾರೆ.
ಆಮೇಲೆ ಮಳೆ ಬರ್ತಾ ನಾವು ಬೇಗ ಎತ್ತಿಲಿ ಬಿತ್ತಕ್ಕಾಗಲ್ಲ, ಅದು ಇದೆಲ್ಲ ಟೆನ್ಷನ್ ಇಲ್ಲ ಸರ್ ಇದ್ರಾಗ.
ಹ್ಞೂ ಹ್ಞೂ ಹ್ಞೂ
ಇದರಿಂದ ಬಿತ್ತೋದ್ರಿಂದ ಭಾಳ ಉಳಿತಾಯ ಆಯ್ತು ಸರ್.
ಹ್ಞೂ ಹ್ಞೂ
ರೈತರಿಗೆ ಅವೆಲ್ಲರನ್ನ ಕರ್ಕೊಂಬಂದು ಪೆಚ್ಚಾಡಿ ಅದು ಮಾಡಿ ಇದು ಮಾಡಿ ಅನ್ನೋ ಸರ್ ಏನು ಪ್ರಾಬ್ಲಮ್ ಇಲ್ಲ ಸರ್.
ಹ್ಞೂ ಹ್ಞೂ ಹ್ಞೂ
ನಾವು ಒಂದೇ ಟ್ಯಾಕ್ಟ್ರನ್ನ ನಾವು ನಾವು ಒಬ್ಬ ಅವ್ರು ಹೊಲ್ದವ್ರು ಒಬ್ರು ಬಂದ್ಬಿಟ್ಟು ಸಾಕ್ರಿ, ಅವ್ರದ್ದು ಏನು ಕೆಲಸ ಇಲ್ಲ ರೀ. ನಾವು ಎಲ್ಲ ಮಾಡ್ಕೊಂಡು ನಾವು ಬಿತ್ತೀವಿ ಸರ್.
ಈಗ ನೀವು ಹೇಳಿದ್ದು ಮೂರು ಗಳೆವು ನಾಲ್ಕು ಗಳೆ ಬೇಕಂದ್ರೆ ನಾಲ್ಕು ಗಳೆ ಅಂದ್ರೆ ಸುಮಾರು ಒಂದು ಸ ನಾಲ್ಕು ಸಾವಿರ ರೂಪಾಯಿ.
ನಾಲ್ಕು ಗಳೆ ಬೇಕು ಸರ್. ಎರಡು ರಂಟಿ ಸರ. ಹಾಂ ಸರ್, ನಾಲ್ಕು ಸಾವಿರ ಸರ್.
ಹ್ಞೂ
ನಮಗೆ ಆದರೆ ಸರ್ ಒಂದು ಹದಿನಾಲ್ಕು ನೂರು ಹೇಳ್ತೀವಿ ಸರ್, ಒಂದು ಹದಿಮೂರು ನೂರೆಲ್ಲ ಕೊಡ್ತಾರೆ ಎಕರೆಗೆ.
ಹ್ಞೂ ಹ್ಞೂ
ಹದಿಮೂರು ನೂರಾಗ ಎಲ್ಲ ಆಗಿಬಿಡುತ್ತೆ ಸರ್.
ಒಂದು ಎಕರೆಗೆ ಹದಿಮೂರು ರೂಪಾಯಿ ಬಿತ್ತನೆ ಮಾಡ್ತಾರೆ.
ಒಂದು ಎಕರೆಗೆ ಸರ್ ಹದಿಮೂರು ನೂರು ಸರ್ ಬಿತ್ತನೆ ಮಾಡ್ತೀವಿ ಸರ್.
ಹಾಂ ಹಾಂ ಏನೇನು ಬಿತ್ತನೆ ಮಾಡ್ತಾರೆ ಇದಕ್ಕೆ ಇದು ಕೂರ್ಗ್ಯಾಗ?
ಸರ್, ನಾವು ಈ ಪಟ್ಟೆಗುಂಟಿಲಿಂದ ನಾವು ಉದ್ದು, ಹೆಸರು, ಆಮೇಲೆ ಅಲಸಂದಿ, ಮಡಿಕೆ, ಮೆಕ್ಕೆಜೋಳ, ಕರೆಕಡ್ಲಿ, ಆಮೇಲೆ ಶೇಂಗ್ ಕಿಳಿಶೇಂಗ, ಅಬ್ಸಿಂಗ, ಕರೆಕಾಳು, ಆಮೇಲೆ ಹೀರಿ ಬೀಜ ಎಲ್ಲ ಥರ ಬಿತ್ತನೆ ಮಾಡೀವಿ ಸರ್ ನಾವು.
ಹಾಂ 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 ಹ್ಞೂ ಎಷ್ಟು ಹೇಳಿದ್ರಲ್ರಿ ಅಪ್ಪ ಕರೆಸಿ
ಹೌದು ಸರ್, ಇದರಿಂದ ನಾನು ಸುಮಾರು ಬಿತ್ತನೆ ಮಾಡೀನಿ ಸರ್. ನನ್ನ ದುಡಿಮೆ ಇದೆ ಸರ್, ಕೆಲಸನೇ ಇದೆ ಸರ್.
ಬಿತ್ತನೆ ಮಾಡ್ದ ನಿಮ್ಮ ಕೆಲಸ
ಹೌದು ಸರ್. ಆಮೇಲೆ ವರ್ಷದಾಗ ಮೂರು ಸೀಸನ್ ನಾನು ಬಿತ್ತನೆ ಮಾಡ್ತೀನಿ ಸರ್.
ಮೂರು ಸೀಸನ್.
ಹೌದು ಸರ್. ಮುಂಗಾರಿ ಮೆಕ್ಕೆಜೋಳ ಹಾಕ್ತೀನಿ ಸರ್.
ಹ್ಞೂ ರೀ.
ಆಮೇಲೆ ಹಿಂಗಾರಿಗೆ ಇದು ಕರೆಕಡ್ಲಿ, ಬಿಳಿಜೋಳ, ಆಮೇಲೆ ಸಣ್ಣ ಪುಟ್ಟ ಹುಳ್ಳಿ ಗಿಳ್ಳಿ ಈ ಥರ ಎಲ್ಲ ಬಿತ್ತಿದ್ವಿ ಸರ್.
ಪೂರ್ವ ಮುಂಗಾರ ಹೆಸರು ಬಿತ್ತೀರಿ.
ಅದು ಹಾಂ ಸರ್. ಆಮೇಲೆ ಮತ್ತೆ ಇದಾದಮೇಲೆ ಶೇಂಗಾ ಬಿತ್ತೀವಿ ಸರ್ ಒಂದು ಸೀಸನ್.
ಹ್ಞೂ, ಮತ್ತು ಬ್ಯಾಸಿಗೆನೂ ಬಿತ್ತೀರಿ.
ಹಾಂ ಸರ್, ಬ್ಯಾಸಿಗ್ಯಾಗ. ಅದಾದಮೇಲೆ ಮತ್ತೆ ಒಳೆ ಹೋಗಿ ಸರ್.
ಹಾಂ
ಹೊಳೆ ಹೊಲಕ್ಕೆ ಮೆಕ್ಕೆಜೋಳ, ಕರೆಕಡ್ಲಿ, ಉದ್ದು, ಹೆಸರು, ಮಡಿಕೆ ಎಲ್ಲ ಥರ ಗೋಧಿ ಎಲ್ಲ ಹಾಕ್ತೀವಿ ಸರ್.
ಹ್ಞೂ
ಪ್ರತಿಯೊಂದನ್ನು ಬಿತ್ತನೆ ಮಾಡ್ತೀವಿ ಸರ್ ಈ ಕೂರ್ಲಿಂದ.
ಇದು ಬರೀ ಬಿತ್ತನೆ ಮಾಡೋದಲ್ಲ, ಗೊಬ್ಬರನ ಹಾಕ್ಯಂತೈತೆ.
ಹಾಂ ಸರ್, ಗೊಬ್ಬರ ಹಾಕ್ಯಂತೈತಿ, ಅಕ್ಕಡಿ ಹಾಕ್ತದೆ ಸಪ್ರೇಟಾಗಿ. ಅವ್ರಿಗೆ ಯಾವ ಥರ ಬೇಕು ಅಕ್ಕಡಿ ಆ ಥರ ಹಾಕಿ ಸರ್ ನಾವು.
ಹತ್ತಿ ಆಗ್ತೈತೆ.
ಹಾಂ ಸರ್, ಬಿತ್ತದಲ್ದ ಅವ್ರಿಗೆ ಎಷ್ಟು ಸಾಲಿಗೆ ಬೇಕು ಅಷ್ಟು ಸಾಲಿಗೆ ಆ ಕಡೆ ಹಾಕ್ತೀವಿ ಸರ್. ಸಪ್ರೇಟಾಗಿ ಇದ್ರೊಳಗೆ ಸಪ್ರೇಟಾಗಿ ಹಾಕ್ತೀವಿ ಸರ್.
ಹಾಂ ಹಾಂ
ಅವ್ರು ಮಿಕ್ಸ್ ಬೇಕಂದ್ರೆ ಮಿಕ್ಸ್ ಆ ಕಡೆ ಹಾಕ್ತೀವಿ, ಸಪ್ರೇಟ್ ಬೇಕಂದ್ರೆ ಸಪ್ರೇಟ್ ಆ ಕಡೆ ಹಾಕ್ತೀವಿ ಸರ್. ಅವ್ರಿಗೆ ರೈತರು ಯಾವ ಥರ ಕೇಳ್ತಾರೆ ಆ ಥರ ಅನುಕೂಲ. ಇದ್ರೊಳಗೆ ಬೋದು ನಮಗೆ ರೈತರು ದಪ್ಪ ಬೇಕಂದ್ರೆ ದಪ್ಪ ಮಾಡ್ತೀವಿ ಸರ್.
ಹಾಂ ಹಾಂ
ತಿಳುವಾಗಿ ಸಣ್ಣಕ್ಕೆ ಮಾಡಂದ್ರೆ ಈ ಥರ ಸಣ್ಣಕ್ಕೆ ಮಾಡ್ತೀವಿ ಸರ್.
ಸಣ್ಣಕ್ಕೆ ಮಾಡ್ತೀರಿ, ದಪ್ಪ ಅಂದ್ರೆ ದಪ್ಪನ ಮಾಡ್ಕೊಡ್ತೀರಿ.
ಹಾಂ ಸರ್. ಹಾಂ ಸರ್, ಅವ್ರು ಯಾವ ಥರ ಹೇಳ್ತಾರೆ ಆ ಥರ ಮಾಡಿಕೊಡ್ಬೋದು ಸರ್ ನಮಗೆ.
ಹಾಂ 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 ಹ್ಞೂ ಇದು ಎಲ್ಲಿಂದ ತಂದ್ರಿ, ಹೆಂಗೆ ತಂದ್ರಿ?
ಇದು ಸರ್ ಅಣ್ಣಿಗೇರಿ ಬಿಸ್ಮಿಲ್ಲಾ ಕಂಪ್ನಿ ಒಳಗೆ ತಂದಿರೋದು ಸರ್ ನಾನು.
ಹಾಂ ಹಾಂ
ಇದು ಸಬ್ಸಿಡಿ ಒಳಗೆ ಆಗಿತ್ತು ಸರ್. ನಾ ಅದಕ್ಕೆ ಮತ್ತೆ ಎಕ್ಸ್ಟ್ರಾ ಒಂದು ಮೂವತ್ತೈದು ನಲ್ವತ್ತು ಸಾವಿರ ಕೊಟ್ಟು ಎಕ್ಸ್ಟ್ರಾ ಕ್ವಾಲಿಟಿ ಮಾಡಿದ್ದೀನಿ ಸರ್.
ಹಾಂ
ಒಂದು ಮಿನಿಮಮ್ ಆರು ವರ್ಷ ಆಯ್ತು ಸರ್ ತಂದಿದ್ದು.
ನೀವು ತಂದಿದ್ದು ಅಣ್ಣಿಗೇರಿಂದ, ಆದ್ರೆ ಇದನ್ನು ಸಬ್ಸಿಡಿ ತರಲಿಲ್ಲ.
ಸಬ್ಸಿಡಿ ಒಳ ಅಮೌಂಟ್ನಾಗ ನಾನು ಒಂದು ನಲ್ವತ್ತು ಸಾವಿರ ಹಾಕೀನಿ ಸರ್ ಎಕ್ಸ್ಟ್ರಾ.
ಸಬ್ಸಿಡಿ ತಂದ್ರಿ, ಮತ್ತೆ ನೀವು ಮತ್ತೆ ಎಕ್ಸ್ಟ್ರಾ ದುಡ್ಡು ಹಾಕಿ.
ಹಾಂ ರೀ, ಹಾಂ ಸರ್. ತಾಳುಗಳೆಲ್ಲ ನಮಗೆ ಎಕ್ಸ್ಟ್ರಾ ಕ್ವಾಲಿಟಿ ಬೇಕಂತೇಳಿ ಆರುನೂರಿಂದ ತಾಳು ತಂದೀನಿ ಸರ್ ನಾನು, ದಪ್ಪ ತಾಳು.
ಹಾಂ ಹಾಂ ಹಾಂ
ಅಂದ್ರೆ ಕಲ್ಲು ಗಿಲ್ಲು ಹೊಡೆದ್ರು ಏನು ಆಗ್ಬಾರ್ದು ಸರ್, ಅದು ತಡ್ಕೋಬೇಕು ಅಂತೇಳಿ ನಾ ಎಕ್ಸ್ಟ್ರಾ ಕ್ವಾಲಿಟಿ ಒಳಗೆ ಕ್ಯಾನ್ಸಲ್ ಮಾಡಿ ನಾ ದಪ್ಪ ಮಾಡ್ಸೀನಿ ಸರ್.
ಹಾಂ ಅವರ ತಾಳನ್ನು ಕ್ಯಾನ್ಸಲ್ ಮಾಡಿ ಮತ್ತೆ ಬೇರೆ ದಪ್ಪ ಮಾಡ್ರಿ. ಮತ್ತೇನು ಅಲ್ಟ್ರೆ ಅಲ್ಟ್ರೇಷನ್ ಮಾಡ್ರಿ?
ಹೌದು ಸರ್. ಆಮೇಲೆ ಇದು ಬೆಡ್ ಐತೆ ಸರ್ ಪ್ರೇಮ್, ಇದನ್ನು ನಾವು ಸ್ವಂತಾಗಿ ದುಡ್ಡು ಕೊಟ್ಟು ಬೇರೆ ಎಕ್ಸ್ಟ್ರಾ ಕ್ವಾಲಿಟಿ ಒಳಗೆ ತಂದೀವಿ ಸರ್.
ಹಾಂ
ಎಮ್ ಎಸ್ ಕಂಪ್ನಿ ಇದು, ಬಿಸ್ಮಿಲ್ ಒಳಗೆ ಎಮ್ ಎಸ್ ರೀ ಇದು.
ಹ್ಞೂ ಹಾಂ ಹಾಂ
ಸೆಂಟ್ರ್ ಬಾಕ್ಸ್ ಅಷ್ಟು ಗೋ ಸ್ಟೀಲ್ ಇತ್ತು ರೀ, ಮಾಮೂಲಿ ಎಲ್ಲ ಕೆಬ್ಬಣ ಇರುತ್ತೆ ಸರ್.
ಹಾಂ ಹಾಂ ರೀ ಹಾಂ ಹಾಂ
ಸೆಂಟ್ರದಷ್ಟು ಗೊಬ್ಬರದಷ್ಟು ಸ್ಟೀಲ್ ಕೊಡ್ತಾರೆ.
ಹಾಂ ಹಾಂ
ಒಳ್ಳೆ ಚೆನ್ನಾಗೈತೆ ಸರ್ ಬಿಸ್ಮಿಲ್ ಒಳಗೆ. ಒಳ್ಳೆ ಬರೀ ಎಲ್ಲದಕ್ಕೂ ಒಂದು ಸರ್ ಈ ಕೂರಿಗೆ, ಪ್ರತಿಯೊಂದು ಬಿತ್ತುವು ಸರ್.
ಹಾಂ ಎಷ್ಟು ತಾಳು ಕೂರ್ಗೆ ಇದು?
ಇದು ಎಂಟು ತಾಳಿನ ಕೂರಿಗೆ ಸರ್.
ಎಂಟು ತಾಳಿನ ಕೂರ್ಗೆ.
ನಮಗೆ ಉಳ್ಳಾಗಡ್ಡಿ ಬಿತ್ಬೋದು, ಆಮೇಲೆ ಶೇಂಗಾ ಬಿತ್ಬೋದು, ಅಬ್ಶೇಂಗಾ ಬಿತ್ಬೋದು, ಉದ್ದು ಬಿತ್ಬೋದು, ಹೆಸರು ಬಿತ್ಬೋದು, ಮೆಕ್ಕೆಜೋಳ, ಕರೆಕಡ್ಲಿ, ಗೋಧಿ, ನವಣಿ, ರಾಗಿ ಪ್ರತಿಯೊಂದನ್ನು ಬಿತ್ತನೆ ಮಾಡ್ಬೋದು ಸರ್ ಇದರಲ್ಲಿ.
ಹ್ಞೂ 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 ಈಗ ಕೂರಿಗೆ ಕಾಮನಾಗಿ ಎಲ್ಲನೂ ಬಿತ್ತನೆ ಮಾಡ್ಬೋದು, ಆದ್ರೆ ಎಕ್ಸ್ಟ್ರಾ ನೀವು ಪಟ್ಟ ಐತಲ್ಲ, ಇದೇನು ರೀ?
ಇದು ಸರ ರೈತರಿಗೆ ಪಟ್ಟೆ ಕೇಳಕತ್ತೀವಿ ಸರ್ ಎಲ್ಲರೂ.
ಹ್ಞೂ ಹ್ಞೂ
ನಮಗೆ ಈ ಥರ ಪಟ್ಟೆ ಹೋದ್ರೆ ಸಾಲು ಕಟ್ಟಕ್ಕೆ ನಮಗೆ ಈ ಬ್ಯಾಸಿಗೆ ಒಳಗೆಲ್ಲ ನೀವು ಬಿತ್ತಿನಪ್ಪ ಅಂದ್ರೆ ಒಣ ಡ್ರೈ ಏನೇ ಬಿತ್ಬೋದು ಸರ್.
ಹ್ಞೂ ಹ್ಞೂ
ನಾವು ಮುಂದೆ ಮುಂದೆ ಬಿತ್ಕೊಂತ ಹೋದಲ್ಲ ಹಿಂದೆ ಅವ್ರು ನೀರು ಕಡೆಯಿಂದ ಬರ್ಬೋದು ಸರ್.
ಓ
ಈ ಡ್ರೈನೆಲ್ಲನ ಈ ಥರ ಬಿತ್ಬೋದು ಸರ್ ಆರಾಮಾಗಿ. ಹಾಂ ಸರ್, ಈ ಥರ ಪಟ್ಟೆ ಹೊಡೆದ್ಮೇಲೆ ಅವ್ರು ಸೀದಾ ಪಟ್ಟೆಗೆ ನೀರು ಕಟ್ಕೊಂಡು ಆರಾಮ್ ಕುತ್ಕೋಬೋದು ಸರ್ ರೈತರು.
ಆರಾಮಾಗಿ ಬಿತ್ಬೋದು,
ಟೆನ್ಷನ್ ಇಲ್ಲ ಸರ್ ಇದರಲ್ಲಿ.
ಆರಾಮ್ ಕುತ್ಕೋಬೋದು. ಹ್ಞೂ ಹ್ಞೂ
ಈಗ ಒಂದೇ ಸಲಕ್ಕೆ ಎಲ್ಲ ಕೆಲಸ ಮುಗಿದೋಗಿ ಸರ್ ಅದು.
ಅಂದ್ರೆ ನೀವು ಹಂಗಂದ್ರೆ ಮೆಕ್ಕೆಜೋಳ ಬಿತ್ತನೆ ಮಾಡಿದ್ದು?
ಹೌದು ಸರ್, ಅದಾವ್ರಿ ಸರ್. ಇಲ್ಲೇ ಮೆಕ್ಕೆಜೋಳ ಬಿತ್ತನೆ ಮಾಡಿವಿ ಸರ್, ತೋರಿಸ್ತೀವಿ ಅದು ಬೇಕಾದ್ರೆ.
ಹ್ಞೂ ಹ್ಞೂ
ಮೆಕ್ಕೆಜೋಳ ಅಂದ್ರೆ ಏಕ್ದಮ್ ಟಾಪ್ ಸರ್.
ಹ್ಞೂ
ಮೆಕ್ಕೆಜೋಳ, ಕರೆ ಕಡ್ಲಿನೂ ಪಟ್ಟೆ ಹೊಡೆದು ಹಾಕಿವಿ ಸರ್.
ಹ್ಞೂ ಹ್ಞೂ
ಆಮೇಲೆ ಗೋಧಿ ಹಾಕಿನಿ ಸರ್. ಆಮೇಲೆ ಇದರಲ್ಲಿ ಉದ್ದು ಹಾಕಿನಿ, ಹೆಸರು ಹಾಕಿನಿ, ಭಾಳ ಥರ ಹಾಕಿನಿ ಸರ್.
ಹ್ಞೂ ಹ್ಞೂ
ಅದು ಜೋಳ, ಬಿಳಿ ಜೋಳ ಹಾಕಿವಿ, ಹೈಬ್ರಿಡ್ ಜೋಳ ಹಾಕಿವಿ, ಎಲ್ಲ ಥರನೂ ಬಿತ್ತನೆ ಮಾಡಿವಿ ಸರ್.
ಓ
ಇದರಿಂದ ಉಳ್ಳಿ ಹಾಕಿನಿ ಸರ್.
ಹಾಗಾದ್ರೆ ರೈತ್ರಿಗೆ ಯಾವ ಥರ ಲಾಭ ಆಗುತ್ತೆ?
ಅವ್ರಿಗೆ ರೈತರು ಯಾವ್ದು ಕೇಳ್ತಾರೆ ಅಂತ ಬಿತ್ತು ಕೊಡ್ತೀವಿ ಸರ್ ಅದರಲ್ಲಿ.
ಅದು ಲಾಭ ಅಂದ್ರೆ ನಿಮ್ಗೆ
ಇದರಿಂದ ಸರ ಆಳಿಂದ ತೊಂದರೆ ಕಡಿಮೆ ಆಗುತ್ತೆ ಸರ್.
ಹ್ಞೂ
ಆಳು ಜೋಡಿಸ್ಬೇಕು, ನಾವು ಅವ್ರು ಬಂದಿಲ್ಲ ಇವ್ರು ಬಂದಿಲ್ಲ ಇವೆಲ್ಲ ಸಮಸ್ಯೆ ಇಲ್ಲ ಸರ್.
ಒಬ್ಬ ಮನುಷ್ಯ ಬಂದ್ರೆ ಸಾಕು.
ಹಾಂ ಸರ್. ಆಮೇಲೆ ಆ ಕಡೆ ಹಾಕ್ಬೇಕಾದ್ರೆ ಒಬ್ಬರು ಅಡವು ಹಾಕ್ತಾರೆ, ಒಬ್ಬರು ಆಂಗ್ಲ ಹಾಕ್ತಾರೆ.
ಹ್ಞೂ ಹ್ಞೂ ಹ್ಞೂ
ಇದ್ರೆ ಹಂಗಿರಲ್ಲ ರೀ. ಇದರಲ್ಲೇ ಒಂದು ನಮಗೆ ಅಲಾರ್ ಅಂತ ಕೊಟ್ಟಿರ್ತಾರೆ, ಅದು ಹಾಕ್ಬಿಟ್ಟು ಸಾಕು.
ಹ್ಞೂ
ಒಂದು ಅಲಾರ್ ಏನು ಕೆಲಸ ಮಾಡ್ತವೆ ಅಷ್ಟು ಅಲಾರ್ ಅದೇ ಕೆಲಸ ಮಾಡ್ತವೆ.
ಅದ ಕೆಲಸ ಮಾಡು.
ಆಮೇಲೆ ಗೊಬ್ಬರನ ಈಗ ಆ ಕಡೆ ಕೈ ಕೊಟ್ಟನೆ ಬರೀ ಮಾಡ್ತಾರೆ, ಒಬ್ಬ ದಪ್ಪಗೆ ಹಾಕಿ ಹೋಗೋರು, ಒಬ್ರು ಸಣ್ಣಗೆ ಹಾಕ್ತಾರೆ.
ಹ್ಞೂ
ಇದ್ರಲ್ಲಿ ಹಂಗಲ್ಲ ರೀ. ಒಂದು ಸೆಟ್ಟಿಂಗ್ ಏನು ಇಟ್ಟಿರ್ತೀವಿ ನಾವು, ಎಕರೆಗೆ ಒಂದು ಚೀಲ ಬೇಕಂದ್ರೆ ಒಂದು ಚೀಲ, ಎರಡು ಚೀಲ ಬೇಕಂದ್ರೆ ಎರಡು ಚೀಲ, ಎರಡು ಚೀಲಕ್ಕೆ ಒಂದು ಎಕರೆದಾಗ ಮಾಡಂದ್ರೆ ಮಾಡ್ತೀವಿ ಸರ್.
ಹ್ಞೂ
ಮಿನಿಮಮ್ ಒಂದು ಎಕರೆಗೆ ಮೂರು ಚೀಲ ಕಳ್ಸೋ ಕೆಪಾಸಿಟಿ ಐತೆ ಸರ್ ಇದರಲ್ಲಿ.
ಈಗ ಎಷ್ಟು ಎಷ್ಟು ವರ್ಷ ಆಯ್ತು ನೀವು ತಂದು ಕೂರ್ಗಿ?
ಸರ್, ನಾವು ತಂದು ಇದನ್ನು ಆರರಿಂದ ಏಳು ವರ್ಷ ಸರ್.
ಏಳು ವರ್ಷ ಆಯ್ತು.
ಹೌದು ಸರ್.
ಎಷ್ಟು ಎಕರೆ ಹೊಡೆದಿರಿ ಈಗ?
ಈ ಸುಮಾರು ನನ್ನ ಲೆಕ್ಕಾಚಾರ ನೆಪಿ ತಂದಾಗಿಂದ್ರೆ ಅಂದ್ರೆ ಒಂದು ನಾಲ್ಕೂವರೆ ಐದು ಸಾವಿರ ಎಕರೆ ಬಿತ್ತೀನಿ ಸರ್.
ನಾಲ್ಕೂವರೆಯಿಂದ ಐದು ಸಾವಿರ ಎಕರೆ
ಹೌದು ಸರ್. ಅಂದ್ರೆ ವರ್ಷ ಇಡೀ ಬಿತ್ತದ್ರಿ ಸರ್ ನಾನು ಬರೀ ಬಿತ್ತದೇ ಕೆಲಸ ರೀ.
ಬಿತ್ತದ ಒಂದು ಉದ್ಯೋಗ ಐತೆ ನಿಮ್ಗೆ.
ಮತ್ತು ಬೇರೆ ಕೆಲಸಕ್ಕೆ ಗಾಡಿನ ಸ್ವಲ್ಪ ಬಿಡೋರಲ್ಲ ರೀ.
ಹ್ಞೂ ಹ್ಞೂ
ನಾವು ಟ್ರಾಲಿ ಹಾಕಿಂದ ಏನೋ ಬೇರೆ ಕೆಲಸ ಮಾಡ್ಬೇಕಂದ್ರೆ ಟೈಮ್ ಸಿಗ್ತಿರಲ್ಲ ರೀ.
ಓ
ಮಳೆ ಆಗಿ ಏನೋ ನಿಂತಾಗಷ್ಟೇ ಟ್ರಾಲಿ ಹಾಕಿಂತೀವಿ ರೀ.
ಹ್ಞೂ
ಬಿಟ್ಟರೆ ಸ್ವಲ್ಪ ಹೊರ ಬಿದ್ದಾಗೆಲ್ಲ ಬರೀ ಬಿತ್ತದ ಸರ್.
ಬರೀ ಬಿತ್ತದ.
ಹೌದು ಸರ್. ಮತ್ತೂರು, ಆಮೇಲೆ ನೀಲಿಗಿ, ಬೆಟಗೇರಿ, ಅನ್ಕುಂಟಿ, ತಿಗಿರಿ ಇವೆಲ್ಲ ಹಳ್ಳಿನೂ ಬಿತ್ತೀನಿ ಸರ್ ಹೋಗಿ.
ಹಾಂ ಓ
ಎಲ್ಲ ಹಳ್ಳಿಯವ್ರ ತನಕ ನನ್ನ ನಂಬರ್ ಅದು ಸರ್.
ಹಾಂ
ಅವ್ರು ಫೋನ್ ಮಾಡ್ತಾರೆ, ಕರೆಸ್ತಾರೆ, ಎಲ್ಲ ಥರ ಬಿದ್ದು ಕೊಟ್ಬಿಡ್ತೀವಿ ಸರ್ ನಾವು.
ಇದು ಇದು ನಿಮ್ಮದೆಲ್ಲ ದೊಡ್ಡ ಟ್ಯಾಕ್ರಿ.
ಹೌದು ಸರ್.
ಇದು ಯಾವ ಯಾವ ಟ್ಯಾಕ್ರಿಗೆ ಆದ್ರೆ ಈ ಕೂರಿಗೆ ಸೆಟ್ಟಿಂಗ್ ಆಗುತ್ತೆ?
ಸರ್, ಇದು ಎಂಟು ತಳಿನ ಕೂರಿಗೆ ಏನಪ್ಪ, ಇದು ನಲ್ವತ್ತೆರಡು ಎಚ್ ಪಿ ಗಾಡಿಗೆ ಸೂಟೇಬಲ್ ಸರ್.
ನಲವತ್ತೆರಡು ಎಚ್ ಪಿಗೆ.
ಹೌದ್ರ ಅಂದ್ರೆ ಎಂಟು ತಳಿನ ಕೂರಿಗೆ ಸರ್, ಇದು ವೇಟ್ ಜಾಸ್ತಿ ಇರ್ತದೆ ರೀ.
ಹ್ಞೂ ಹ್ಞೂ
ಆಮೇಲೆ ಇದ್ರಾಗ ಆರು ತಳಿನ ಕೂರಿಗೆ ಐತೆ, ಅದು ಮೂವತ್ತೊಂಬತ್ತು ಎಚ್ ಪಿ, ಮೂವತ್ತೈದು ಎಚ್ ಪಿ ಎಲ್ಲ ಎಚ್ ಪಿಗೆ ಬರ್ತದೆ ಅದು ಆರು ತಳಿಂದ.
ಹ್ಞೂ ಹ್ಞೂ
ಇದ್ರಾಗ ಸಣ್ಣ ಕೂರಿಗೆ ಅದಾವ್ರಿ, ಸಣ್ಣ ಮಿನಿ ಟ್ಯಾಕ್ಟ್ರಿಗೆ.
ಹ್ಞೂ
ಆ ಥರನೂ ಬೇಕಾಯ್ತ್ರಿ ನಮಗೆ. ದೊಡ್ಡ ಗಾಡಿ ಅಲ್ಲ, ನಮಗೆ ದೊಡ್ಡ ಕೂರಿಗೆನ ನಮ್ಗೆ ಯಾವ ಥರ ಬೇಕು ಅದು ಅಡ್ಜಸ್ಟ್ಮೆಂಟ್ ಮಾಡ್ಕೊಂತೀವಿ ಸರ್.
ಇದು ಅವ್ರು ಮಾಡಿಕೊಟ್ಟಿದ್ದ ಅಥವಾ ನೀವೇ ಹೇಳಿ ಮಾಡಿಸ್ಕೊಂಡಿದ್ದ?
ಇದು ಸರ್ ಕೂರಿಗೆ ಒಳಗೆ ಅವರ ಮಾಡಿರೋದ್ರೆ ಅದ್ರ ಎಕ್ಸ್ಟ್ರಾ ಕ್ವಾಲಿಟಿ ನಮಗೆ ಕ್ವಾಲಿಟಿ ಚೆನ್ನಾಗಿಲ್ಲ ಅಂತೇಳಿ ಎಕ್ಸ್ಟ್ರಾ ಎಕ್ಸ್ಟ್ರಾ ಹಾಂ ರೀ ನಮ್ದು.
ಕೂರ್ಗೆ ಮಾಡಲ್ಲ ಅವ್ರದ್ದು, ನಿಮ್ಗೆ ಎಕ್ಸ್ಟ್ರಾ ಕ್ವಾಲಿಟಿ ನಿಮ್ದು.
ಆಮೇಲೆ ಇದು ಪಟ್ಟೆ ಮಾಡ್ಸೇವಿ ಸರ್, ಅವ್ರು ಸೀದಕ್ಕೆ ಸೀದಾ ಕೊಡ್ತಾರೆ ಸರ್. ಇದು ಪ್ರೇಮ್ ನಮಗೆ ಸ್ಟೇಟ್ ಕೊಡ್ತಾರೆ ಸರ್ ಈ ಪ್ರೇಮ್ನ.
ಹಾಂ, ಸೀದಾ ಸ್ಟೇಟ್ ಕೊಟ್ಟಿದ್ರಿ ಅವ್ರು. ಹಾಂ
ಇದು ನಮಗೆ ಕಸ ಇದ್ದು ಹೊಲ್ದಾಗೆಲ್ಲ ಹಿಡ್ಕೊಂಬಿಡುತ್ತೆ ಸರ್. ಇದು ಹಿಡ್ಕೊಂಡಾಗ ಸುರ್ಗಂಗಿಲ್ಲ ಮಣ್ಣು, ಇದೆಲ್ಲ ಗುಡ್ಡೆ ಆಗಿ ಪಟ್ಟೆ ಎತ್ಕೊಂಬಿಡುತ್ತೆ ಸರ್.
ಹಾಂ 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 ಹಾಂ
ಹಾಗಾಗಿ ಇದು ನೆಕ್ಸ್ಟ್ ಆಗಿ ನಾನು ಕಟ್ ಮಾಡಿ ಈ ಥರ ಪ್ರೇಮ್ ನನಗೆ ಯಾವ ಥರ ಬೇಕು ಆ ಥರ ಮಾಡ್ಕೊಂಡು ಎಷ್ಟಕ್ಕೆ ಬೇಕು ಅಷ್ಟಕ್ಕೆ ಸರ್ಸಿ ಹೋಗೋದು, ಎಷ್ಟಕ್ಕೆ ಬೇಕು ಅಷ್ಟು ಸಣ್ಣ ಮಾಡ್ಕೋಬೇಕು ಸರ್.
ಹ್ಞೂ ನೀವು ಪಟೆ ಎಷ್ಟು ಕರ ಆಗಲ್ಲ ಸರ್ಸ್ಕ್ಯಾರಿ, ಏನಾರು ಮಾಡ್ಕೋರಿ.
ಹಾಂ ಸರ್. ಈ ಪಟ್ಟೆದೊಳಗೆ ಸರ, ಈ ಪಟ್ಟೆಯಿಂದ ಈ ಪಟ್ಟೆ ಒಬ್ಬಿಗೆ ನಾವು ಅದು ಅವಳ ಉರ್ಕೋಬೋದು ಸರ್, ಮೆಣಸಿ ಗಿಡ ಉರ್ಕೋಬೋದು ಸರ್, ಉಳ್ಳಾಗಡ್ಡಿನೂ ಹಾಕ್ಯಬೋದು ಸರ್ ಒಳಗೆ.
ಹಾಂ ಹ್ಞೂ ಹ್ಞೂ
ಇದ್ರೊಳಗೆ ಉಳ್ಳಾಗಡ್ಡಿ ಹಾಕ್ಯಂದು ಆ ಕಡೆ ಈ ಕಡೆ ಮೆಣಸಿ ಗಿಡ ಹಚ್ಚಿ ಮಸ್ತ್ ಆಗುತ್ತೆ ಸರ್.
ಹ್ಞೂ ಹ್ಞೂ
ಒಳ್ಳೆ ಚೆನ್ನಾಗೈತೆ ಸರ್, ರೈತರಿಗೆ ಮಾತ್ರ ಒಳ್ಳೆ ಬೆಸ್ಟ್ ಸರ್.
ನಿಮಗೆ ಅನಿಸಿದ್ದು ಇದ್ರಾಗ ಯಾವ್ದು ಬೆಸ್ಟ್ ಬಿತ್ತನೆ? ಇದ್ರಾಗ ಮೆಕ್ಕೆಜೋಳ, ಸಜ್ಜಿ ಯಾವ್ದು ಇದ್ರಾಗ ಬೆಸ್ಟ್ ಆಗಿರೋದು
ಅಂದ್ರೆ ಸರ್ ನಾನು ಎಲ್ಲ ಥರ ಬಿತ್ತೀನಲ್ಲ ಸರ್, ಇದ್ರೊಳಗೆ ಯಾವುದು ಬೆಸ್ಟ್ ಅಂತ ಅಲ್ರಿ, ನಾವು ಬಿತ್ತೋದ್ರೊಳಗೆ ಐತೆ ಸರ್ ಅದು. ನಾವು ಯಾವುದಕ್ಕೆ ಎಷ್ಟು ಇಂಚಿಗೆ ಒಳಗೆ ಬಿತ್ತಬೇಕಂದ್ರೆ ನಾವು ಅದ್ರ ಮೇಲೆ ಮಾಡ್ಕೋಬೇಕು ಸರ್.
ಮಾಡ್ಕೊಂಡು?
ಹೌದು ಸರ್.
ಇದು ಇವತ್ತು ಬಿತ್ತದೇನು ಶೇಂಗಾ ರೀ?
ಇದು ಶೇಂಗಾ ಸರ್.
ತೆಗೀರಿ ನೋಡೋಣ ಸರ್. ಓ, ಶೇಂಗಾ ಬಿತ್ತಾಕತ್ತೀರಿ.
ಹಾಂ ಸರ್, ಶೇಂಗಾ ಬಿತ್ತೇವೆ ಸರ್.
ಹಾಂ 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 ಗೊಬ್ಬರ.
ಇದು ಗೊಬ್ಬರ ಸರ್. ನಾವು ರೈತರು ಎಕ್ಸ್ಟ್ರಾ ಆಡೋ ಕೇಳ್ಯಾರ ಅಂತೇಳಿ ಈ ಒಂದು ಇದ್ರಾಗ ಒಂದು ಒಂದು ಎರಡು ಬಗ್ಸಿ ಹಾಕಿವ್ರಿ.
ಓ, ಗೊಬ್ಬರದಾಗನ ನೀವು ಶೇಂಗಾ ಹಾಕೋದು?
ಹಾಂ, ಅಂದ್ರೆ ಎಕ್ಸ್ಟ್ರಾ ಕೇಳ್ತಾರೆ ಸರ್. ಇನ್ನೂ ಸ್ವಲ್ಪ ಅಡವು ನಮ್ಗೆ ಜಾಸ್ತಿನೇ ಬೇಕನ್ನೋದ್ನಾಗ ಇದು ಸ್ವಲ್ಪ ನಾವು ಒಂದು ಬೈ ಎರಡು ಬಗ್ಸಿ ಗೊಬ್ಬರದಾಗ ಹಾಕಿ ಕಳಿಸ್ತೀವಿ ಸರ್.
ಓ, ಬೀಜ ಸೆಂಟ್ರ್ ಗೊಬ್ಬರ.
ಈ ಕಡೆನೂ ಬೀಜ ಐತೆ ಸರ್, ಸೆಂಟ್ರ್ ಗೊಬ್ಬರ. ಹಾಂ ಸರ್.
ಹ್ಞೂ
ಇದು ಎಕರೆಗೆ ಇವರು ಒಂದೂವರೆ ಕೇ ಹೇಳ್ಯಾರ ಸರ್ ಗೊಬ್ಬರ.
ಹಾಂ ಹಾಂ
ಒಂದೂವರೆ ಚೀಲ ಕಳ್ಸ್ಯಾರ ಅಂತ ಹೇಳ್ಯಾರ, ಒಂದೂವರೆ ಚೀಲ ಸೆಟ್ಟಿಂಗ್ ಇಟ್ಟಿವಿ ಸರ್.
ಓ, ನೀವೆಲ್ಲ ಬೀಜ ಸೆಟ್ಟಿಂಗ್ ಇಲ್ಲಿ ಮಾಡ್ಕೊತೀರಿ ಎಲ್ಲ?
ಹಾಂ ಸರ್, ಅಲ್ಲಿ ಆಲಾರ್ ಇರ್ತವೆ ಸರ್.
ಹ್ಞೂ ಹ್ಞೂ
ಈ ಆಲಾರ್ನೊಳಗೆ ಇಲ್ಲಿ ಬೀಜ ಇಲ್ಲಿ ಇಲ್ಲಿ ನೋಡಿ ಸರ್, ಸ್ವಲ್ಪ ಒಂದು ನಿಮಿಷ ಹಿಂಗೆ ಬರ್ರಿ ಸರ್.
ಹ್ಞೂ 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 ಓ
ಇಲ್ಲಿ ಕಾಣ್ ನೋಡಿ ಸರ್ ಬೀಜ ಈ ಥರ ಆ ಥರ ಆಲಾರ್ ಒಳಗೆ ಕರೆಕ್ಟಾಗಿ ತಂದ್ಬಿಡ್ತು ಸರ್ ಅದು.
ಹ್ಞೂ ಹಾಂ, ಇದರಲ್ಲಿ ಕರೆಕ್ಟ್ ಹಾಂ
ಹಾಂ ಸರ್, ಇದು ಶೇಂಗಾ ಬಡಲ್ಲ ಸರ್, ಕಿಳಿ ಶೇಂಗಕ್ಕೆ ಅಪ್ ಶೇಂಗಕ್ಕೆ ಬರುತ್ತೆ ಸರ್.
ಓ
ಇದ್ರೊಳಗೆ ಮತ್ತೆ ಇದು ಹೆಸರದು ಬೇರೆ ಐತೆ ಸರ್, ಅಲಸಂದಿ ಬೇರೆ ಐತಿ, ಆಮೇಲೆ ಮೆಕ್ಕೆಜೋಳ ಬೇರೆ ಐತಿ, ಕರೆ ಕಡಲೆ ಬೇರೆ ಐತಿ.
ಹ್ಞೂ ಹ್ಞೂ ಹ್ಞೂ
ಮಿನಿಮಮ್ ಒಂದು ಇಪ್ಪತ್ತೈದರಿಂದ ಮೂವತ್ತು ಸಾವಿರ ರೂಪಾಯಿ ಬರೀ ನಾನು ಆಲಾರ್ ಅದಾವೆ ಸರ್.
ಬರೀ ಆಲಾರದ.
ಹೌದು ಸರ್, ಬಿತ್ತ ಆಲಾರ್ ಅದಾವೆ ರೀ, ಎಲ್ಲ ಥರ ಆಲಾರ್ ಅದಾವೆ ಸರ್ ನಮ್ಮ ತಕ.
ಇದು ಎಷ್ಟು ಕೊಡ್ತಾನಿದ್ರಿ? ಈಗ ನಾಲ್ಕು ಹತ್ತು ವರ್ಷ ಆತಲ್ಲ, ನಿಮ್ದೇನು ಖರ್ಚು ತೆಗಿತೆ?
ಸರ್ ನಾವು ಒಂದು ಮೂರು ವರ್ಷಕ್ಕೆಲ್ಲ ತೆಗೆದ್ಬಿಟ್ಟು ಸರ್, ಎಲ್ಲ ಮೂರು ವರ್ಷಕ್ಕೆ ಎಲ್ಲ ತೆಗೆದ್ಬಿಡ್ತು ಸರ್.
ಎಷ್ಟು ಕೊಡ್ತಾನಿದ್ರಿ?
ಇದನ್ನು ನಾವು ಸರ ಸಬ್ಸಿಡಿ ಬಿಟ್ಟು ನಾವು ಒಂದು ನಲ್ವತ್ತು ಸಾವಿರ ಹಾಕಿ ಸರ್. ಟೋಟಲ್ ಅಲ್ಲಿಗೆ ಅಲ್ಲಿಗೆ ರೇಟ್ ಅವಾಗ ನಾ ತಗೊಂಡಾಗ ಒಂದು ಲಕ್ಷ ಇಪ್ಪತ್ತು ಸಾವಿರ ಇತ್ತು ಸರ್ ಅದು.
ಟೋಟಲ್ ಅಂದ್ರೆ ಎಷ್ಟು? ಹಾಂ,
ಇವಾಗ ಒಂದು ಲಕ್ಷ ಅರವತ್ತೈದು ಸರ್ ಈ ಕುರಿಗೆ ಅರವತ್ತೈದು ರೀ.
ಈಗ ಒಂದು ಲಕ್ಷ ಅರವತ್ತು.
ಅವಾಗ ನಾ ತಂದಾಗ ಒಂದು ಇಪ್ಪತ್ತಿತ್ತು ರೀ. ಅದು ಸಬ್ಸಿಡಿಯಲ್ಲಿ ಹೋಗಿ ನಾವೊಂದು ನಾನು ಒಂದು ಮೂವತ್ತೈದು ಮಾಡಿದ್ದೆ ಸರ್ ಅಡ್ಡಿಸಿ, ಅಷ್ಟರೊಳಗೆ ಬರ್ತದೆ ಸರ್ ಅದು.
ಹ್ಞೂ ಹ್ಞೂ
ಆದ್ರೆ ನನಗೆ ಕ್ವಾಲಿಟಿ ಅದು ಮನ್ಸಿಗೆ ಬರ್ಲದಕ್ಕೆ ಮತ್ತೆ ಎಕ್ಸ್ಟ್ರಾ ದುಡ್ಡು ಹಾಕಿ ಕ್ವಾಲಿಟಿ ಮಾಡ್ಸಿದ್ರಿ ಸರ್.
ಹ್ಞೂ ಹ್ಞೂ ಈಗ ಒಂದು ರೀತಿ ನಿಮ್ಗೆ ಅದು ಉದ್ಯೋಗ ಐತೆ.
ಉದ್ಯೋಗ ಅಂದ್ರೆ ಏನು ಸರ್, ಬಿಡೋದಲ್ರಿ, ಬರೀ ಇದೇ ಪುರ್ಸೊತ್ತಿರಲ್ಲ ಸರ್.
ಹಾಂ,
ಈಗ ಮತ್ತೆ ನಾಳೆ ಕರೆ ಕಡ್ಲಿ ಐತ್ರಿ ಸರ್, ಕರೆ ಕಡ್ಲಿ ಹೋಗ್ಬೇಕು.
ಕರೆ ಕಡ್ಲಿಗೆ ಹೋಗ್ಬೇಕು.
ಹಾಂ ಸರ್, ನಿನ್ನೆ ಉಳ್ಳಿ ಬಿತ್ತೀನಿ ಸರ್, ಇವತ್ತು ಶೇಂಗಾ, ನಾಳೆ ಕರೆ ಕಡ್ಲಿ ಐತೆ ಸರ್, ಮತ್ತು ಕರೆ ಕಡ್ಲಿ ಬಿಳಿಜೋಳ, ಮತ್ತು ನಾಡ್ದಿದ್ದು ಇಲ್ಲಿ ಒಂದು ಮತ್ತೆ ಶೇಂಗಾ ಐತೆ ಸರ್.
ಹಾಂ ಹಾಂ ಹಾಂ,
ಹಂಗೆ ಎಲ್ಲ ಥರ ರೈತರು ಏನು ಕೇಳ್ತಾರೆ ಆ ಥರ ಬಿತ್ತು ಕೊಡ್ತೀವಿ ಸರ್.
ಆ ಥರ ಬಿತ್ತು ಕೊಡ್ತೀರಿ.
ಹಾಂ ಸರ್, ಈಗ ಇದು ಹದಿನೈದು ದಿನ ಮುಗೀತಂದ್ರೆ ಇಲ್ಲಿ ಮತ್ತೆ ಒಳ್ಳೇದು ಚಾಲೂ ಮಾಡ್ತೀವಿ ಸರ್.
ಹ್ಞೂ
ಉದ್ದು, ಹೆಸರು, ಅಲ್ಲಿ ಮೆಕ್ಕೆಜೋಳ, ಕರೆ ಕಡ್ಲಿ, ಆಮೇಲೆ ಗೋಧಿ, ಅವ್ರು ಏನು ಕೇಳ್ತಾರೆ ಅಲಸಂದಿ ಎಲ್ಲ ಹಾಕ್ತೀವಿ ಸರ್.
ಹ್ಞೂ ಹ್ಞೂ ಈ ಕುರಿಗೆ ಬಿತ್ತಲಾರ್ದು ಯಾವ್ದು ಬೆಳೆ ಈಗ ಸದ್ಯ ನಿಮ್ದು?
ಈ ಇದ್ರಾಗ ಬ ಜಾಸ್ತಿ ಬಿತ್ತಲಾರ್ದಂದ್ರೆ ಉಳ್ಳಾಗಡ್ಡೆ ಅಷ್ಟೇ ಒಂದೇ ಸಲ ಬಿತ್ತೀನಿ ಸರ್.
ಹಾಂ,
ಬಿಟ್ರಿ ಎಲ್ಲ ಥರ ಬಿತ್ತಿ ಸರ್, ಕರೆ ಕಾಳು ಸತಿ ಬಿತ್ತೀನಿ ಸರ್.
ಉಳ್ಳಾಗಡ್ಡಿನೇ ಬಿತ್ತೀರಿ?
ಹಾಂ ಸರ್, ಇದು ಈರಿ ಬೀಜ ಹಾಕಿನಿ ಸರ್.
ಹ್ಞೂ, ಈರಿನ ಹಾಕಿರಿ?
ಹೌದು ಸರ್, ಈರಿ ಸೌದೆ ಬೀಜನ ಹಾಕಿವಿ ಸರ್, ಗೊಬ್ಬರ ಮಿಕ್ಸ್ ಮಾಡ್ಕೊಂಡು ಹಾಕಿವಿ ರೀ.
ಹಾಂ
ಆಮೇಲೆ ಇದಕ್ಕೆ ಕರೆ ಕಾಳು ಇದಾವಲ್ಲ ರೀ ಸರ್, ಕರೆ ಕಾಳು ಎರಡು ಎಕರೆ ಬಿತ್ತೀನಿ ಸರ್.
ಹಾಂ ಹಾಂ,
ಅದನ್ನ ಸತಿ ಈ ಒಗ್ಗರಣೆ ಹಾಕ್ತೀವಿ ಸರ್, ಕರೆ ಬೀಜ ಸಾಸಿವೆ ಅಂತೀವಲ್ಲ ರೀ, ಅದನ್ನ ಸತಿ ಬಿತ್ತೀವಿ ಸರ್.
ಅದ ಅದ ನಾವು ಸಾಸ್ವೆ
ಅದರಲ್ಲಿ ಬಿತ್ತದ್ರೊಳಗೆ ಎಲ್ಲ ಥರ ಬಿತ್ತಿ ಸರ್.
ಎಲ್ಲ ಬಿತ್ತೀರಿ?
ಹಾಂ ಸರ್, ಅಂದ್ರೆ ನಾನು ದಾವಣಗೆರೆ ಹೋಗ್ತೀನಿ ಸರ್ ಬಿತ್ತಾಕ, ಆಮೇಲೆ ಈ ಕಡೆ ಕುಷ್ಟಗಿ ತಕ ನೆಲ್ಜರಿ, ಬೇವಿನಾಳು, ಆಮೇಲೆ ಇಲ್ಲಿ ಕಿಡದಾಳ ಹತ್ರ ಬಸಾಪುರ, ಕಿಡದಾಳ, ಆಮೇಲೆ ಅಲ್ಲಿ ಕುಟನಾಳು, ಎಲ್ಲ ಆಲ್ಮೋಸ್ಟ್ ಈ ಕಡೆ ಏರಿಯಾ ಅಷ್ಟು ಒಂದು ಸೀಸನ್ ಹೋಗ್ಬಿಡ್ತೀವಿ ಸರ್ ನಾವು.
ಹಾಂ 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 ಓ
ನಮ್ಮೂರಾಗ ಖಾಲಿ ಇದೀವಪ್ಪ ಅಂದ್ರೆ ಅಲ್ಲೆಲ್ಲ ನಮಗೆ ಕಾಯಂ ಕಸ್ಟಮರ್ ಅದಾರೆ, ಅವ್ರು ಫೋನ್ ಮಾಡಿದ್ರೆ ಅಲ್ಲಿ ಹೋಗ್ಬಿಡ್ತೀವಿ ಸರ್ ಬಿತ್ತಾಕ.
ಹಾಂ, ಓ, ನೀವು ಇಲ್ಲಿ ಅಂದ್ರೆ ಅಲ್ಲಿ, ಅಲ್ಲಿ ಅಂದ್ರೆ ಇಲ್ಲಿ, ಒಟ್ಟು ಬಿತ್ತನೆ ಮಾಡೋದ ಒಂದು.
ಹೌದು ಸರ್, ಬಿತ್ತನೆ ಮಾಡೋದ ಕೆಲಸ ಸರ್ ನಮ್ಮದು, ಇಡೀ ವರ್ಷ ಬರೀ ಬಿತ್ತನೆ ಮಾಡೋದು ಸರ್. ಈಗ ಅಲ್ಲಿ ದಾವಣಗೆರೆ ಕಳ್ಸೀನಿ ಸರ್, ನಮ್ಮ ಮಳೆ ಕಳ್ಸೀನಿ ನನಗೆ ಇಲ್ಲಿ ಇಲ್ಲೇ ಭಾಳ ಇದ್ದಕ್ಕೆ ಅಲ್ಲಿ ಫೋನ್ ಮಾಡೋದಕ್ಕೆ ನಮ್ಮ ಮಳೆ ಕುರಿಗೆ ಅಲ್ಲಿ ಕಳ್ಸೀನಿ ಸರ್, ಕಳ್ಸೀನಿ ಸರ್ ಅಲ್ಲಿ.
ಹ್ಞೂ, ಅಲ್ಲೊಂದು ಕುರಿ ಕಾಯಿಸಿರ. ಎಷ್ಟು ಅದ ಟ್ಯಾಕ್ರಿ?
ನಮ್ಮ ಟ್ಯಾಕ್ಟ್ರಿ ಒಂದೇ ಸರ, ಅದು ಬೀಗರು ಹೋದವ್ರು ಒಂದು ಎರಡು.
ಹ್ಞೂ ಹಾಂ
ಈಗ ನನಗೆ ಭಾಳ ಬಿಡು ಸಿಗ್ಲಾರ್ದ ಮತ್ತು ಅವ್ರನ್ನ ಕರ್ಸಿಂತೀವಿ ಸರ್.
ಹಾಂ,
ಹಾಂ ಸರ್, ಅದು ಅವೆಲ್ಲ ಬಿಸ್ಮಿಲ್ಲ ತಂದಿ ಸರ್. ಅವನು ಬಿಸ್ಮಿಲ್ಲ ನಮಗೆ ಒಳ್ಳೆ ಕ್ವಾಂಟಿಟಿ ಸರ್.
ಅವು ಬಿಸ್ಮಿಲ್ಲ.
ಆಮೇಲೆ ಇದು ತಾಳು ಹೈಟ್ ಬರುತ್ತೆ ಸರ್ ಬಿಸ್ಮಿಲ್ಲ, ಕಸ ಇದ್ರೂ ತುಂಬ್ಕೊಳಲ್ಲ ಸರ್.
ಹ್ಞೂ, ಓ
ಇದು ನಡ್ಕಟ್ಟು ಏನಾಗುತ್ತೆ ಅದು ತಾಳು ಭಾಳ ಹೈಟ್ ಕಮ್ಮಿ ಕೊಟ್ಟಿರ್ತಾನೆ ರೀ, ಅದು ತುಂಬ್ಕೊಂಡು ಕಸ ಇದ್ದೊಳಗೆ ನಡೆಯಂಗಿಲ್ಲ ರೀ ಅದು.
ಹಾಂ ಹಾಂ, ಓ
ಆಮೇಲೆ ಇದು ವೇಟ್ ಜಾಸ್ತಿ ಇತ್ತು ಸರ್ ಬಿಸ್ಮಿಲ್ಲ, ನೆಲ ಹಿಡಿದು ಬರುತ್ತೆ ಸರ್ ಕೂರಿಗೆ, ಒಟ್ಟೆ ಶೇಕ್ ಆಗಲ್ಲ ರೀ ಅದು.
ಹಾಂ
ನಡ್ಕಟ್ಟು ಶೇಕ್ ಬರುತ್ತೆ ಸ್ವಲ್ಪ, ಹಂಗಾಗಿ ನಾವು ಬಿಸ್ಮಿಲ್ಲನ ಆಯ್ಕೆ ಮಾಡ್ತೀವಿ ಸರ್.
ಹ್ಞೂ. ಈಗ ಆಟೋ ಬಂದೈತಲ್ಲ ಕುರಿ?
ಹಾಂ, ಆಟೋಮೆಟಿಕ್ ಗೇರ್ ಮತ್ತೆ ಅದು ಅಷ್ಟು ಅನ್ಸಲ್ಲ ಸರ್ ನಮಗೆ.
ಹಾಂ, ಹೆಂಗೆ?
ನಮಗೆ ಎಲ್ಲ ಥರ ನಾವು ಬಟ್ಲ ತಂದ್ಕೊಂಬಿಟ್ಟಿವಿ ಸರ್.
ಹಾಂ
ಮತ್ತು ಅದನ್ನು ಗೇರ್ ಹಾಕಿ ಅವೆಲ್ಲ ಯಾಕ್ರೆ ನಮ್ಗೆ ಯಾವ ಥರ ಬೇಕು ಆ ಥರ ಬಟ್ಲೊಳಗೆ ನಾವು ಸೆಟ್ಟಿಂಗ್ ಅಂದ್ರೆ ನಮ್ಗೆ ಕುಂತ್ಕೊಂಬಿಡ ಸರ್. ಇದ್ರಾಗ ಮೈಂಡ್ನಾಗ ಕುಂತ್ಕೊಂಬಿಡ ಸರ್, ಈ ಬಟ್ಲ ಇದಕ್ಕೆ ಹಾಕಿದ್ರೆ ಇಷ್ಟು ಬೀಜ ಹೋಗೋ ಅಂತೇಳಿ.
ಹ್ಞೂ ಹಾಂ
ಈಗ ಮತ್ತೆ ಅವು ಗೇರ್ ಗೀರ್ ಹಾಕೋ ಲೈಕ್ ಮಾಡಿಲ್ಲ ಸರ್ ನಾವಿನ್ನು, ಅದು ಇನ್ನೂ ಅಷ್ಟು ತಂದಿಲ್ಲ ರೀ ನಾನು, ಎಲ್ಲ ಸ್ವಲ್ಪ ಕಡೆ ತಂದ್ರೆ ಅವನಿನ್ನ ನಾವು ಅಷ್ಟು ಇದು ಮನ್ಸು ಮಾಡಿಲ್ಲ ರೀ.
ಹಾಂ ಹಾಂ
ಇದು ಮಾತ್ರ ಎಕ್ದಮ್ ಟಾಪ್ ಸರ್ ನಮಗೆ.
ಹಾಂ, ಟಾಪ್ ಐತೆ.
ಹೌದು ಸರ್, ಇದ್ರೊಳಗೆ ಎಲ್ಲ ಥರ ಬಿತ್ತಿಗಿನ ನಿಮಗೆ ಹೆಂಗೆ ಕೇಳಿದ್ರೆ ಹೆಂಗೆ ಬಿತ್ತಿ ಕೊಡ್ತೀವಿ ಸರ್.
ಹೆಂಗೆ ಅವ್ರು
ರೈತರು ಅಡವು ಕೇಳಿದ್ರೆ ಅಡವು, ಅಂಗ್ಲ ಕೇಳಿದ್ರೆ ಅಂಗ್ಲ, ಯಾವ ಥರ ಕೇಳಿದ್ರೆ ಆ ಥರ ಸರ್. ಹೊರೊಲಕ್ಕೆ ಬೇರೆ ಥರ, ನೀರಾವರಿಗೆ ಬೇರೆ ಥರ, ನಿಮಗೆ ಎಷ್ಟು ಥರ ಬೇಕು ಅಷ್ಟು ಥರ ನಾವು ಬಿತ್ತಿ ಕೊಡ್ತೀವಿ ಸರ್.
ಬಿತ್ತು ಕೊಡ್ತಾರೆ.
ಹೌದು ಸರ್.
ಹಾಂ, ನೋಡ್ರಿ ಸ್ನೇಹಿತರೆ, ಇವರೊಬ್ಬ ಸಾಮಾನ್ಯ ರೈತರಲ್ಲೇ ಸಾಮಾನ್ಯರು ಅಂತಲೇ ಹೇಳ್ಬೋದು. ಇವರು ಕಷ್ಟಪಟ್ಟು ಸುಮಾರು ಒಂದು ಐದು ವರ್ಷದಿಂದ ಇವತ್ತು ಒಂದು ಕೂರ್ಗಿ ತಂದ್ರೆ, ಇವತ್ತು ಕೂರ್ಗಿ ಈ ಬಿತ್ತನೆ ಮಾಡಿದ್ರೆ ಎಕ್ಸ್ಪರ್ಟ್ ಆಗ್ಯಾರ ಅಂತಂತಲೇ ಹೇಳ್ಬೋದು. ಯಾಕಂದ್ರೆ ಅವರು ನಾವು ಏನು ಕೂರ್ಗಿ ತಂದಿದ್ವಿ ಒಂದು ಲಕ್ಷ ಚಿಲ್ಲರಾಗ ನಾವೇನು ದುಡ್ಡು ಕೊಟ್ಟು ತಂದಿದ್ವಿ, ಇವತ್ತು ಅದು ಒಂದು ಲಕ್ಷ ಅರವತ್ತು ಸಾವಿರವರೆಗೆ ಐತ್ರಿ. ನಾನು ಅಷ್ಟು ಇವತ್ತು ದುಡಿದು ನಾನು ಲಾಭ ಮಾಡ್ಕೊಂಡೀನಿ. ಜೊತೆಗೆ ನನಗೆ ಬರೇ ನನ್ನ ಊರು ಅಷ್ಟೇ ಅಲ್ಲ, ನನ್ನ ಸುತ್ತಲ ಹತ್ತು ಹಳ್ಳಿಗೂ ನಾನೇ ಹೆಚ್ಚು ಕಮ್ಮಿ ಕರಿತಾರ, ನಾನು ಹೋಗ್ತೀನಿ. ಬಿತ್ತಲಾರ್ದು ಯಾವುದೂ ಇಲ್ಲ. ನಾನು ಈರುಳ್ಳಿ, ಸಾಸ್ವೆ, ಹೀರಿಕಾಯಿ, ಮೆಕ್ಕೆಜೋಳ, ಜೋಳ, ಶೇಂಗಾ, ಕಡಲೆ ಏನಂತೀರಿ ನಾ ಎಲ್ಲ ಬಿತ್ತನೆ ಮಾಡೀನಿ. ಇದ್ರಾಗ ಬಿತ್ತಲಾರ್ದು ಯಾವುದಿಲ್ಲ ಅಂತ ಹೇಳ್ತಾರೆ. ಮತ್ತು ಜೊತೆಗೆ ನನಗೆ ಮೈಂಡ್ ಹೆಂಗೆ ನಂಗೆ ಇದು ಬರ್ತಾ ಆ ಥರ ಅಡ್ಜಸ್ಟ್ ಮಾಡ್ಕೊಂಡಿನಿ. ಅವ್ರು ಕೊಟ್ಟಂಗೆ ಇಲ್ಲ, ನಾನು ಕೆಲವೊಂದು ಅಲ್ಟ್ರೇಷನ್ ಮಾಡ್ಕೊಂಡೀನಿ ನನಗೆ ಅಂತಂದು. ಯಾಕಂದ್ರೆ ರೈತರಿಗೆ ಯಾವುದು ತೊಂದರೆ ಆಗಿರಬಾರ್ದು ಅಂತಂತಂದು. ಇದರಲ್ಲಿ ಪಟವು ದಪ್ಪ ಆಗಿರ್ಬೋದು, ಸಣ್ಣ ಆಗಿರ್ಬೋದು, ಆಮೇಲೆ ಅವ್ರ ಕಾಳು ಯಾವ ಥರ ಇಷ್ಟೇ ಕ್ವಿಂಟಲ್ ಬೇಕಂದ್ರೆ ಇಷ್ಟೇ ಕ್ವಿಂಟಲ್, ಆಮೇಲೆ ನಾನು ಗೊಬ್ಬರದಾಗ ಮಿಕ್ಸ್ ಮಾಡ್ತೀನಿ. ಈ ಥರ ಎಲ್ಲ ರೀತಿ ಅವರು ರೈತರಿಗೆ ಅನುಕೂಲ ಆಗೋ ರೀತಿಯಾಗಿ ಮಾಡಿಕೊಡ್ತೀನಿ ಅಂತ ಹೇಳ್ತಾರೆ. ಅವರ ಈ ಮಾಹಿತಿ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಧನ್ಯವಾದ. ಜೊತೆಗೆ ಅವ್ರದ್ದು ಇವತ್ತು ಅವ್ರ ನಂಬರ್ ಅವ್ರ ಊಟ ಹೇಳಿಸ್ತೀನಿ. ನಿಮ್ಮ ನಿಮ್ಮ ನಂಬರ್ ಹೇಳ್ರಿ, ಯಾರು ಕೇಳಿದಾರೆ ಬಿತ್ತನೆ ಮಾಡೋಕ್ಕೆ.
ನಮ್ಮ number sir seven three five three one three double zero two eight sir. ಇದು ರಂಟಿಲ್ ಹಾಕಿರೋ ಸರ್ ಇದು.
ಹ್ಞೂ
ಇದಕ್ಕೆ ಅದಕ್ಕಂದ್ರೆ ಬರೀ ಒಂದು ಎಂಟು ದಿನ ಅಷ್ಟೇ ಬರುತ್ತೆ ಸರ್.
ಎಂಟು ದಿವಸ ಹ್ಞೂ
ಎಂಟೇ ದಿನ ಸರ್. ಇದು ಇದು ದೌಡಿಗಳು ಬಿದ್ದು ಹಾಂ ಇದು ಕುಂಟಿ ಹೊಡಿಬೇಕಾದ್ರೆ ಹರ್ಕೊಂಡು ಹೋಗಿ ಆಂಗ್ಲಾಗಿ ಈ ಥರ ಐತೆ ಸರ್.
ಆಂಗ್ಲ ಐತಿ. ಹಾಂ ಹಾಂ
ನಮ್ಮದೆಲ್ಲ ದೌಡಿಗಳು ಬೀಳಂಗಿಲ್ಲ ಸರ್, ಮೆಕ್ಕೆಜೋಳ ಪಟ್ಟೆ ಗುಂಟಿಲಿ ಹಾಕ್ತವಲ್ಲ ಸರ್. ಅದು ಕರೆಕ್ಟ್ ಎರಡು ಇಂಚ್ ಗ್ಯಾಪ್ನಾಗ ಸೆಂಟ್ರಿಗೆ ಬಿದ್ದಿರಿ ಸರ್.
ಹೋ
ಕುಂಟಿಗೆ ಯಾವುದೇ ಥರ ನಾವು ಗಡ್ಡೆ ಹೊಡೆದ್ರೆ ಏನೂ ಹಾಳಾಗಿಲ್ಲ ಸರ್.
ಹ್ಞೂ
ನಮಗೆ ಯಾವುದೇ ಥರ ಒಂದು ನಾಟಿಗೆ ಮುರಿಯಂಗಿಲ್ಲ ಸರ್.
ಹ್ಞೂ
ಇದು ರಂಟಿಲಿ ಹಾಕೋದ್ರಿಂದ ಸ್ವಾಟಿ ಹೆಣ್ಮಕ್ಳು ಹಾಕ್ಬೇಕಾರೆ ಸ್ವಲ್ಪ ಮೇಲೆ ದೌಡಿಗಳು ಬಿದ್ದು ರಂಟಿಗೆ ಹರಿದು ಅಂಗ್ಲಾಗ್ಬಿಡ್ತಾವೆ ಸರ್.
ಹ್ಞೂ
ಹಾಗಾಗಿ ನಮಗೆ ಎಲ್ಲರೂ ಕುರಿಲೇ ಪಟ್ಯಕ್ಕೆ ಆಯ್ಕೆ ಮಾಡಕತ್ತಾರೆ ಸರ್. ಈಗ ನಮ್ಮೂರಾಗೆಲ್ಲ ಆಲ್ಮೋಸ್ಟ್ ಪಟ್ಯಕ್ಕೆ ಹಾಕಾಕತ್ತಾರೆ ಸರ್ ಈಗ.
ಹ್ಞೂ
ನಮಸ್ತೆ ಸರ್. ಇದು ನಾನೇ ಕುರ್ಗಿಲ್ ಬಿತ್ತೀನಿ ಸರ್. ಇದು ಪಟ್ಟೆ ಗುಂಟೆ ಹಾಕಿ ಅಂದ್ರೆ ಬಿತ್ತಿರೋ ಸರ್.
ಹ್ಞೂ ಹ್ಞೂ ಹ್ಞೂ
ಇದು ಇಷ್ಟು ಚೆನ್ನಾಗಿ ಬಂದ ಸರ್. ಇದು ನಿಮಗೆ ಬೇಕಿದ್ರೆ ನಾನು ಇಲ್ಲಿ ರಂಟಿಲಿ ಹಾಕಿದ್ದು ತೋರಿಸ್ತೀನಿ ಸರ್.
ಹ್ಞೂ
ಇದು ನಾ ಕುರ್ಗಿಲಿ ಹಾಕಿರೋ ಸರ್. ಈಗ ನೋಡಿ ಸರ್, ಸಾಲಿಗೆ ಇಷ್ಟು ನೆಟ್ಟಗೆ ಗನ್ ಚಂದ ಇದೆ ಸರ್. ಭಾರಿ ಅಂದರೆ ಭಾರಿ ಒಳ್ಳೆ ಚೆನ್ನಾಗಿದೆ ಸರ್ ಇದು. ನೋಡಿರಿ ರೈತರೆಲ್ಲ ಭಾಳ ಇಷ್ಟಪಟ್ಟು ಮೆಕ್ಕೆಜೋಳ ಪಟ್ಟೆಲಿ ಹಾಕಿ.
ಇದು ಮೆಕ್ಕೆಜೋಳನ ಇದೇ ಟ್ಯಾಕ್ಟ್ರಲ್ಲೇ ಬಿತ್ತನೆ ಮಾಡಿದ್ದಿದೆ.
ಹಾಂ, ಇದೇ ಟ್ಯಾಕ್ಟ್ರಿಲೇ ಪಟ್ಟೆ ಗುಂಟೆ ಹಾಕಿ ಬಿದ್ದೀನಿ ಸರ್ ಇದು.
ಹ್ಞೂ
ಅವ್ರಿಗೆ ನೀರು ಕಟ್ಟಕ್ಕೆ ಏನು ಪ್ರಾಬ್ಲಮ್ ಇಲ್ಲ ಸರ್.
ಓ ಏ ಸಾಲಿನ ಸಾಲ ಎಷ್ಟು ಇಟ್ಕೊಂಡಿದ್ರಿ?
ಎಂಥ ಬೇಸಿಗೆ ಹಾಕಿದ್ರೆ ನಾವು ಪಟ್ಟೆ ಇರ್ತೀರಿ. ಈ ಸಾಲಿಂದ ಸಾಲಿಂದ ಹದಿನೆಂಟುವರೆ ಬರ್ತದೆ ಸರ್ ನಂದು. ಹಾಂ, ಪೋಣೆ ಹತ್ತೊಂಬತ್ತು ಇರುತ್ತೆ ಸರ್ ಪೋಣೆ.
ಹದಿನೆಂಟುವರೆ. ಹ್ಞೂ ನೀವೇನು ಅಡ್ಜಸ್ಟ್ ಮಾಡಕ್ಕೆ ಬರ್ತಿ ಇನ್ನು?
ಹಾಂ, ನಮಗೆ ಅವ್ರಿಗೆ ಎಷ್ಟು ಕೇಳ್ತಾರೆ ಅಷ್ಟು ಮಾಡ್ಬೋದು ಸರ್. ನಮಗೆ ಇಪ್ಪತ್ತೊಂದರಿಂದ ಇಪ್ಪತ್ತೆರಡರ ಮಟ್ಟ ಮಾಡ್ಬೋದು ಸರ್, ಹದಿನೆಂಟರಿಂದ.
ಹಾಂ ಅವರು ಹಾಂ ಹಾಂ
ರೈತರು ಯಾವ ಥರ ಕೇಳ್ತಾರೆ ಆ ಥರ ಸರ್.
ಓ
ಇದು ಹೊಲ ಸ್ವಲ್ಪ ಐತೆ ಸರ್, ಕಡಿಮೆ ಐತ್ರಿ.
ಹಾಂ
ಒಂದೂವರೆ ಎಕರೆ ಇರೋದ್ರಿಂದ ಅವ್ರು ನಮಗಿಲ್ಲ, ನಮಗೆ ಹದಿನೆಂಟುವರೆ ಸಾಕಂದ್ರೆ ಸರ್, ಅಷ್ಟಕ್ಕೆ ಹದಿನೆಂಟುವರೆ ಮಾಡೀವಿ ಸರ್.
ಹಾಂ ಹದಿನೆಂಟುವರೆ ಸಾಕಂದ್ರೆ ಹದಿನೆಂಟುವರೆಗೆ.
ಹಾಂ ಸರ್, ಹಾಂ ಸರ್.